ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೇನೆ. ಅದು ಯಾವುದು ಅಂತ ಹೇಳಿದರೆ, ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ದರೆ ನಿಮಗೆ ಯಾವುದೆಲ್ಲ ಸಮಸ್ಯೆಗಳು ಕಂಡು ಬರ್ತದೆ ಅಂತ, ಅದಕ್ಕೆ ಪರಿಹಾರ ಕೂಡ ನಾನು ಕೊನೆಯಲ್ಲಿ ಹೇಳ್ತೇನೆ, ಏನು ಪರಿಹಾರ ಮಾಡಬೇಕು ಅಂತ ಹೇಳ್ಕೊಂಡು. ನಿಮಗೆ ನೆಗೆಟಿವ್ ಎನರ್ಜಿ ಜಾಸ್ತಿಯಾಗಿ ಯಾರಿಗೆ ಕಾಣಲಿಕ್ಕೆ ಸಿಗ್ತದೆ ಅಂತ ಹೇಳಿದರೆ, ಬಾಡಿಗೆ ಮನೆಯಲ್ಲಿ ಇರುವವರಿಗೆ, ಅಂದರೆ ಒಂದು ಮನೆಯಿಂದ ಒಂದು ಮನೆಗೆ ಹೋಗ್ತಾರೆ ನೋಡಿ, ಅಂಥವರಿಗೆ ಈ ಸಮಸ್ಯೆ ಜಾಸ್ತಿಯಾಗಿ ಇರ್ತದೆ. ಸ್ವಂತ ಮನೆಯಲ್ಲಿ ಕೂಡ ಇರುವವರಿಗೂ ಕೂಡ ಈ ಸಮಸ್ಯೆ ಇರ್ತದೆ, ಅಂದರೆ ನೆಗೆಟಿವ್ ಎನರ್ಜಿ ಮನೆಯಲ್ಲಿ ಸೇರ್ಕೊಂಡಿರ್ತದೆ. ಆದರೆ ಉಂಟಲ್ಲ, ಸ್ವಂತ ಮನೆಗಿಂತ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾರೆ ನೋಡಿ, ಅವರಿಗೆ ಸಾಮಾನ್ಯವಾಗಿ ಈ ತೊಂದರೆ ಜಾಸ್ತಿ ಆಗಿರ್ತದೆ. ನಾನು ಯಾಕೆ ಈ ಥರ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಇವಾಗ ಬಾಡಿಗೆ ಮನೆ ಅಂತ ಹೇಳಿದರೆ ನಾವು ಮಾತ್ರ ಇರೋದಲ್ಲ, ತುಂಬ ಜನ ಬಂದು ಹೋಗಿರ್ತಾರೆ. ಬಂದು ಹೋದವರು ಯಾರಾದರೂ ಆ ಮನೆಯಲ್ಲಿ ಸೂಸೈಡ್ ಮಾಡ್ಕೊಂಡಿರ್ಬೋದು, ಅಥವಾ ಕೊಲೆ ಆಗಿರಬಹುದು, ಇಲ್ಲ ತುಂಬ ನರಳಾಡಿ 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 ತೀರ್ಕೊಂಡಿರ್ಬೋದು, ಆಯಿತಾ, ಹೀಗೆ ಏನಾದರೂ ಒಂದು ಸಮಸ್ಯೆ ಆಗಿರ್ಬೋದು. ಆದರೆ ಯಾವ ಮನೆಯ ಓನರ್ ಕೂಡ, ಆಯಿತಾ, ಯಾವ ಮನೆಯ ಓನರ್ ಕೂಡ, ಅದು ಎಷ್ಟೇ ದೊಡ್ಡ ಬಿಲ್ಡಿಂಗ್ ಆಗಲಿ ಅಥವಾ ಚಿಕ್ಕ ಮನೆ ಆಗಲಿ, ಯಾವ ಓನರ್ ಕೂಡ ಈ ಮನೆಯಲ್ಲಿ ಸೂಸೈಡ್ ಮಾಡ್ಕೊಂಡಿದ್ದಾರೆ, ಅಥವಾ ಈ ಮನೆಯಲ್ಲಿ ಏನಾಗಿದೆ, ಕೊಲೆ ಆಗಿದೆ, ಅಥವಾ ಈ ಮನೆಯಲ್ಲಿ ಏನಾದರೂ ತೊಂದರೆ ಆಗಿದೆ. ಕೆಲವರು ಏನಾಗುತ್ತೆ ಅಂತ ಹೇಳಿದರೆ, ಧನಿಷ್ಠ ನಕ್ಷತ್ರ ದಿವಸ ತೀರ್ಕೊಂಡ್ರೆ, ಆಯಿತಾ, ಧನಿಷ್ಠ ನಕ್ಷತ್ರ ದಿವಸ ತೀರ್ಕೊಂಡ್ರೆ ಉಂಟಲ್ಲ, ಆರು ತಿಂಗಳು ಮನೆ ಬಿಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಆಗ ಕೆಲವು ಬಾಡಿಗೆ ಮನೆಯವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಧನಿಷ್ಠ ನಕ್ಷತ್ರ ದಿವಸ ತೀರ್ಕೊಂಡ್ರೆ ಉಂಟಲ್ಲ, ಆರು ತಿಂಗಳು ಮನೆ ಬಿಟ್ಟು ಆಮೇಲೆ ಪುನಃ ಬರೋದಿಲ್ಲ. ಅವರು ಖಾಲಿ ಮಾಡ್ಕೊಂಡು ಹೋದವರು ಹಾಗೆ ಹೋಗಿ ಬಿಡ್ತಾರೆ, ಬೇರೆ ಮನೆಗೆ ಹೋಗಿ ಬಿಡ್ತಾರೆ, ಆಯಿತಾ. ಆಮೇಲೆ ಮುಂದೆ ಬರ್ತಾರೆ ನೋಡಿ ಆ ಮನೆಗೆ, ಅವರಿಗೆ ಆ ಮನೇಲಿ ಎಂಥ ತೊಂದರೆ ಆಗ್ತದೆ ಅಂತ ಹೇಳ್ಕೊಂಡು ಗೊತ್ತಿರುವುದಿಲ್ಲ ಅಲ್ಲ. ಆ ಮನೆಯ ಓನರ್ಗಳಂತೂ ಯಾವ ಓನರ್ ಕೂಡ ಖಾಲಿ ಹಾಗೆ ಮನೆಯಲ್ಲಿ ಬಿಡುವುದಿಲ್ಲ. ಈ ಮನೆಯಲ್ಲಿ ಒಬ್ಬರಿದ್ದವರು ಖಾಲಿ ಆಗಿದ್ದಾರೆ ಅಂತ ಕೂಡಲೇ ಹೊರಗಡೆ ಬೋರ್ಡ್ ಹಾಕ್ತಾರೆ ಅಥವಾ ಬ್ರೋಕರ್ ಹತ್ರ ಹೇಳ್ತಾರೆ, ಆಯಿತಾ. ಅವರು ಈ ಥರ ತೊಂದರೆ ಆದ ನಂತರ ಕೂಡ ಉಂಟಲ್ಲ, ಒಂದು ತಿಂಗಳಲ್ಲಿ ಯಾರಾದರೂ ಬಾಡಿಗೆಗೆ ಬರ್ಬೋದು ಅಥವಾ ಎರಡು ತಿಂಗಳು ಬರ್ಬೋದು. ಆ ಥರ ಎಲ್ಲ ಬಂದರೆ ಉಂಟಲ್ಲ, ಅಲ್ಲಿ ಬಂದು ವಾಸ ಮಾಡ್ತಾರೆ ನೋಡಿ ನೆಕ್ಸ್ಟು, ಅಂದರೆ ಆ ಥರ ಘಟನೆ ಆದ ನಂತರ ಬಂದು ವಾಸ ಮಾಡ್ತಾರೆ ನೋಡಿ, ಅಂಥವರಿಗೆ ತೊಂದರೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದು ಇದು ನಮಗೆ ಕೂಡ ಅನುಭವ ಆಗಿದೆ. ಏನಂತ ಹೇಳಿದರೆ, ನಾವು ಕೂಡ ಹಾಗೆ ಮನೆ ಖಾಲಿ ಮಾಡಿಕೊಂಡು ಬೇರೆ ಮನೆಗೆಲ್ಲ ಹುಡುಕ್ತಾ ಇರ್ತೇವಲ್ಲ, ಆವಾಗ ಯಾವ ಓನರ್ಗಳು ಕೂಡ ಈ ಮನೆಯಲ್ಲಿ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಕೊಂಡು ಹೇಳಿಲ್ಲ. ನಾನು ನಮಗೆ ಯಾರು ಹೇಳ್ತಾರೆ ಅಂತ ಹೇಳಿದರೆ, ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಬಾಡಿಗೆ ಮನೆಯಲ್ಲಿ ಹೋಗುವವರು ಫಸ್ಟಿಗೆ ಬಾಡಿಗೆ ಮನೆಗೆ ಹೋಗೋಕ್ಕಿಂತ ಮುಂಚೆ ಮನೆ ಚಂದ ಉಂಟು ಅಂತ ಹೇಳ್ಕೊಂಡು ಹೋಗೋದಲ್ಲ, ಅಥವಾ ಕಡಿಮೆ ಬಾಡಿಗೆಗೆ ಸಿಕ್ಕಿತು ಅಂತ ಹೇಳ್ಕೊಂಡು ಹೋಗೋದಲ್ಲ. ನೀವೇನು ಮಾಡಿ ಅಂತ ಹೇಳಿದ್ರೆ, ಪಕ್ಕದಲ್ಲಿ ಮನೆ ಇರ್ತದೆ ನೋಡಿ, ಒಬ್ಬರ ಹತ್ರ ಕೇಳಲಿಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದರೆ, ಒಬ್ಬರ ಹತ್ರ ಕೇಳಿದರೆ ಆ ಮನೆಯನ್ನು ನೋಡಿದರೆ, ಅಂದರೆ ಆ ಮನೆಯ ಓನರನ್ನು ನೋಡಿದರೆ ಆಗುತ್ತಿಲ್ಲ ನೋಡಿ, ಅಂಥವರೆಲ್ಲ ಸುಳ್ಳು ಹೇಳ್ತಾರೆ. ಆದರೆ ಅದ್ರ ಬದಲಿಗೆ ಒಂದು ನಾಲ್ಕೈದು ಜನರ ಹತ್ರ ಕೇಳಿ, ಈ ಮನೆಯಲ್ಲಿ ಎಂತಾದರೂ ತೊಂದರೆ ಆಗಿದೆ ಅಂತ, ಆಯಿತಾ. ನನಗೆ ಕೂಡ ಹಾಗೆ, ನಾನು ಮನೆಗೆ ಹೋದಾಗ ಆ ಮನೆ ತುಂಬ ಚಂದ ಇತ್ತು, ನಾನು ಏನು ಆ ಮನೆ ನೋಡಿಕೊಂಡೆ ನನಗೆ ಖುಷಿ ಆಯಿತು. ಆಮೇಲೆ ಹೊರಗಡೆ ಬರುವಾಗ ಅಲ್ಲಿ ಬೇರೆಯವರು ಹೇಳಿದರು, ಇಲ್ಲಿ ಆ ಮನೆಗೆ ಹೋಗಬೇಡ ಅಂತಂದರೆ ಆ್ಯಕ್ಷನ್ ಮಾಡಿ ತೋರಿಸಿದ್ರು, ಬಾಯಿ ಬಿಟ್ಟು ಹೇಳಿಲ್ಲ, ಆ ಮನೆಗೆ ಹೋಗಬೇಡ, ಆ ಜಾಗದಲ್ಲಿ ಆಗಿದೆ ಅಂತ, ಅಂದರೆ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಕೊಂಡು ಹೇಳಿದರು. ಅದರ ನಂತರ ನಾನು ಇಬ್ಬರು ಮೂರು ಜನರ ಹತ್ರ ಕೇಳಿದೆ, ಅವರು ಹೇಳಿದರು ಹೌದು ಸೂಸೈಡ್ ಮಾಡ್ಕೊಂಡಿದ್ದಾರೆ, ಚಿಕ್ಕ ಮಗು ಇತ್ತು, ಮಗುವನ್ನು ಬಿಟ್ಟು ಸೂಸೈಡ್ ಮಾಡ್ಕೊಂಡಿದ್ರು, ಹಾಗೆ ಹೀಗೆ ಅಂತ ಹೇಳ್ಕೊಂಡೆಲ್ಲ ಕತೆ ಹೇಳಿದ್ರು. ಅದ್ರ ನಂತರ ನಾನು ಹೋಗಲಿಲ್ಲ. ಅದ್ರ ನಂತರ ಆ ಮನೆಗೆ ಬಂದಿದ್ದಾರೆ, ಬೇರೆಯವರು ಬಂದಿದ್ದಾರೆ. ಅದ್ರ ನಂತರ ನಾನು ನೋಡಿದ್ದೇನೆ, ಬೇರೆಯವರು ಬಂದಿದ್ದಾರೆ. ಅದೇ ರೀತಿ ನಮಗೆ ಗೊತ್ತಿಲ್ಲದೆ ಕೂಡ ನಾವು ಬಂದಿರ್ಬೋದಲ್ಲ, ಕೆಲವೊಂದು ಮನೆಗೆ ಬಂದಿರ್ಬೋದು. ನಿಮಗೆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ಹೇಳ್ಕೊಂಡು ತಿಳ್ಕೊಳ್ಳೋದು ಹೇಗೆ ಅಂತ ಹೇಳ್ಕೊಂಡು ಫಸ್ಟಿಗೆ ನಾನು ಹೇಳಿಕೊಡ್ತೇನೆ, ಆಮೇಲೆ ಪರಿಹಾರ ಹೇಳ್ತೇನೆ. ನೀವು ಫಸ್ಟ್ ಉಂಟಲ್ಲ ಏನು ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಆಯಿತಾ, ಫಸ್ಟ್ ಇದು ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಪದೇ ಪದೇ ಒಣಗ್ತಾ ಇದ್ದರೆ, ಅಥವಾ ಬಿಳಿ ಪೌಡ್ರ್ ರೀತಿಯಲ್ಲಿ ತುಳಸಿ ಗಿಡಗಳ ಮೇಲೆ ಬಂದರೆ, ಅಥವಾ ನೀವು ಎಷ್ಟೇ ತುಳಸಿ ಗಿಡವನ್ನು ನೆಟ್ಟರೂ ಕೂಡ ಅದು ಪದೇ ಪದೇ ಸಾಯ್ತಾ ಉಂಟು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ನಿಮ್ಮ ಮನೆಯಲ್ಲಿ ನೆಗೆಟಿವ್ ಇದೆ, ಇದು ಎನರ್ಜಿ ಇದೆ ಅಂತ ಹೇಳ್ಕೊಂಡು ಅರ್ಥ. ಎರಡನೇದು ಏನಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ಉಂಟಲ್ಲ ಮನಿ ಪ್ಲ್ಯಾಂಟ್, ಅಂದರೆ ಮನೆಯಿಂದ ಹೊರಗಡೆ ನೀವು ಹಾಕಿರ್ತೀರ ಅಥವಾ ಒಳಗಡೆ ಹಾಕಿರ್ತೀರ, ಮನಿ ಪ್ಲ್ಯಾಂಟಲ್ಲಿ ಚುಕ್ಕಿ ಚುಕ್ಕಿ ಥರ ಬಂದರೆ, ಅಂದರೆ ಕಪ್ಪು ಬಣ್ಣದ ಚುಕ್ಕಿ ಚುಕ್ಕಿ ಬಂದರೆ ಕೂಡ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ಹೇಳ್ಕೊಂಡು ಅರ್ಥ. ತುಂಬ ಜನ ಕೇಳಿದರು ನನ್ನ ಹತ್ರ ಎಂತ ಅಂತ ಹೇಳಿದರೆ, ಅಂಬಿಕಾ ನಿಮ್ಮ ಮನೆಯದು ತುಳಸಿ ಗಿಡ ನನಗೆ ನೋಡಬೇಕು, ಜೊತೆಗೆ ನಿಮ್ಮ ಮನೆಯ ಮನಿ ಪ್ಲ್ಯಾಂಟ್ ಕೂಡ ನನಗೆ ನೋಡಬೇಕು, ನೀವು ನನಗೆ ಹೇಳ್ತೀರಲ್ವಾ ತುಳಸಿ ಗಿಡ ನೆಡಬೇಕು, ಮನಿ ಪ್ಲ್ಯಾಂಟ್ ಇಡಬೇಕು ಅಂತ ಹೇಳ್ಕೊಂಡು, ನಿಮ್ಮದು ಮನೆದು ಒಂದು ಸಲ ತೋರಿಸಿ ಅಂತ ಹೇಳ್ಕೊಂಡು ಹೇಳಿದರು. ನಾನು ಖಂಡಿತ ತೋರಿಸ್ತೇನೆ. ನೋಡಿದ್ರಲ್ಲ, ಇದು ನಮ್ಮ ಮನೆಯದು ತುಳಸಿ ಗಿಡ ತೋರಿಸಿದ್ದೇನೆ, ಜೊತೆಗೆ ಮನಿ ಪ್ಲ್ಯಾಂಟ್ ಗಿಡ ಕೂಡ ತೋರಿಸಿದ್ದೇನೆ. ಮನಿ ಪ್ಲ್ಯಾಂಟ್ ಗಿಡದ ಕೆಳಗೆ ಉಂಟಲ್ಲ, ನಾನು ದೇವರಿಗೆ ಹೂ ಇಡ್ತೇನೆ ನೋಡಿ, ಪ್ರತಿದಿನ ದೇವರಿಗೆ ಹೂ ಇಡ್ತೇನೆ. ಅದು ಹೂವು ಬಾಡಿ ಹೋಗ್ತದೆ ನೋಡಿ, ಬಾಡಿ ಹೋದಂದರೆ ಮಾರನೇ ದಿವಸ ಹೊಸ ಹೂವು ಇಡಬೇಕಾದ್ರೆ ಆ ಹೂವನ್ನೆಲ್ಲ ನಾನು ಮನಿ ಪ್ಲ್ಯಾಂಟ್ ಕೆಳಗಡೆ ಹಾಕ್ತೇನೆ. ಅದು ಕಸಕ್ಕೆ ಹಾಕಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ ಹೂವು. ಆ ಕಾರಣದಿಂದ ಮನಿ ಪ್ಲ್ಯಾಂಟ್ ಕೆಳಗಿದ್ದು ಗಿಡದ ಕೆಳಗಡೆ ಹಾಕಿದ್ದೇನೆ. ಬಿಟ್ಟರೆ ನಾನು ಮನಿ ಪ್ಲ್ಯಾಂಟಿಗೆ ಬೇರೆ ಎಂತ ಸಹ ಹಾಕುವುದಿಲ್ಲ, ನೀರು ಮತ್ತು ದೇವರದ್ದು ಹೂವು ಮಾತ್ರ ಹಾಕ್ತೇನೆ. ಆದರೂ ಕೂಡ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ಎರಡನೇದು ಏನಂತ ಹೇಳಿದರೆ, ನೀವು ಮಲಗಿದ ನಂತರ ನಿಮ್ಮ ಅಡಿಗೆ ಮನೆಯಲ್ಲಿ ಪಾತ್ರೆ ಬಿತ್ತಾ ಬೀಳ್ತಾ ಇದ್ದರೆ ಆಯಿತಾ, ಪಾತ್ರೆ ಬಿದ್ದರೆ ನೀವು ಮಲಗುವ ತನಕ ಸರಿ ಇರ್ತದೆ, ನೀವು ಇಟ್ಟಿದ್ದೆಲ್ಲ ಕರೆಕ್ಟಾಗಿ ಇಟ್ಟಿರ್ತೀರ, ಏನೂ ಕೂಡ ಪ್ರಾಬ್ಲಮ್ ಇಲ್ಲ, ಆ ಕಡೆ ಈ ಕಡೆ ಎಲ್ಲ ಮಾಡಿ ಇಟ್ಟಿರೋದಿಲ್ಲ. ಆದರೂ ಕೂಡ ನೀವು ಮಲಗಿದ ತಕ್ಷಣ ಅಡಿಗೆ ಮನೆಯಲ್ಲಿ ಪಾತ್ರೆ ಬಿದ್ದರೆ ಕೂಡ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ಹೇಳ್ಕೊಂಡು ಅರ್ಥ. ಮತ್ತು ಮೂರನೇದು ಏನಂತ ಹೇಳಿದರೆ, ನೀವು ಅಕ್ವೇರಿಯಮಲ್ಲಿ ಆಯಿತಾ, ನಿಮ್ಮ ಮನೆಯಲ್ಲಿ ಅಕ್ವೇರಿಯಂ ಇದ್ದರೆ ಅದರಲ್ಲಿ ಪದೇ ಪದೇ ಮೀನುಗಳು ಸಾಯ್ತಾ ಉಂಟು ಅಂತ ಹೇಳ್ಕೊಂಡಾದರೆ, ನೀವು ಎಷ್ಟು ಮೀನುಗಳು ಎಷ್ಟು ಕ್ಲೀನ್ ಮಾಡಿ ಅಕ್ವೇರಿಯಂ ಎಷ್ಟು ಕ್ಲೀನ್ ಮಾಡಿದರೂ ಕೂಡ ಮೀನುಗಳಿಗೆ ಕರೆಕ್ಟಾಗಿ ಫುಡ್ ಕೊಟ್ಟರೂ ಕೂಡ ಅದು ಪದೇ ಪದೇ ಸಾಯ್ತಾ ಉಂಟು ಅಂತ ಹೇಳ್ಕೊಂಡಾದರೆ ನೆಗೆಟಿವ್ ಎನರ್ಜಿ ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ ಆ ಮನೆಯಲ್ಲಿ ಉಂಟು ಅಂತ ಹೇಳ್ಕೊಂಡು ಅರ್ಥ. ಮೂರನೇದು ಏನಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ಉಂಟಲ್ಲ ಇದು ಮೋಷನ್ದು ಸ್ಮೆಲ್ ಬಂದರೆ, ಅಂದರೆ ಗೊತ್ತುಂಟಲ್ಲ ಇದ್ರದ್ದು ಸ್ಮೆಲ್ ಬಂದರೆ ಉಂಟಲ್ಲ, ಆ ಮನೆಯಲ್ಲಿ ಕೂಡ ನೆಗೆಟಿವ್ ಎನರ್ಜಿ ಇದೆ ಅಂತ ಹೇಳ್ಕೊಂಡು ಅರ್ಥ ಆಯಿತಾ. ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ದರೆ ಆ ಸ್ಮೆಲ್ ಬರ್ತದೆ ಆಯಿತಾ, ಆ ಕಾರಣದಿಂದ ಅದರಿಂದ ಕೂಡ ಜಾಗ್ರತೆ ಆಗಿರಬೇಕು. ಐದನೇದು ಏನಂತ ಹೇಳಿದರೆ, ಜಿರಳೆಗಳ ಕಾಟ ಇದ್ದರೆ, ಒಂದು ಎರಡು ಜಿರಳೆ ಇದ್ದರೆ ಪ್ರಾಬ್ಲಮ್ ಇಲ್ಲ. ಆದರೆ ನೀವು ರಾತ್ರಿ ಮಲಗಿರ್ತೀರ, ಮಲಗಿದ ನಂತರ ನೀವೇನು ಮಾಡಬೇಕು ಅಂತ ಹೇಳಿದರೆ, ನಿಮಗೆ ಬಾಯಾರಿಕೆ ಆಗಿರ್ತದೆ ಅಥವಾ ನಿಮಗೆ ಟಾಯ್ಲೆಟ್ಗೆ ಹೋಗ್ಬರ್ಬೇಕು ಹೋಗಬೇಕಾಗತ್ತೆ, ಅಂದರೆ ಬಾತ್ರೂಮ್ಗೆ. ಆವಾಗ ನೀವು ನೀರು ಕುಡಿಲಿಕ್ಕೆ ಅಥವಾ ಬಾತ್ರೂಮ್ಗೆ ಅಥವಾ ಹೋಗ್ಲಿಕ್ಕೆ ಹೋಗುವಾಗ ಉಂಟಲ್ಲ, ಒಂದೇ ರಾಶಿ ರಾಶಿ ಜಿರಳೆಗಳು ಇದ್ದರೆ ಉಂಟಲ್ಲ, ನೆಲದ ಮೇಲೆಲ್ಲ ಹರಿತಾ ಇರ್ತದೆ, ಗೋಡೆ ಮೇಲೆಲ್ಲ ಹರಿತಾ ಉಂಟು ಅಂತ ಹೇಳ್ಕೊಂಡಾದರೆ ಆ ಮನೆಯಲ್ಲಿ ಕೂಡ ಜ್ಯೇಷ್ಠದೇವಿ ಕೂಡ ಇದ್ದಾಳೆ, ಜೊತೆಗೆ ನೆಗೆಟಿವ್ ಎನರ್ಜಿ ಕೂಡ ಇದೆ ಅಂತ ಹೇಳ್ಕೊಂಡು ಅರ್ಥ.
ಆ ಥರ ಸಮಸ್ಯೆ ಬಂದರೆ ಉಂಟಲ್ಲ, ದಯವಿಟ್ಟು ಉಂಟಲ್ಲ ಅದನ್ನು ತೆಗಿಲಿಕ್ಕೆ ನೋಡಿ. ಅಂದರೆ ಸ್ಪ್ರೇ ಎಲ್ಲ ಮಾಡಿ, ಸ್ಪ್ರೇ ಮಾಡಿದರೂ ಕೂಡ ಹೋಗುವುದಿಲ್ಲ ಆಯಿತಾ. ನಾನು ಒಂದು ಪರಿಹಾರ ಹೇಳ್ತೇನೆ, ಆ ಥರ ಮಾಡಿದರೆ ನಿಮಗೆ ಆ ಸಮಸ್ಯೆ ಹೋಗ್ತದೆ. ಇವಾಗ ಆರನೇದು ಏನಂತ ಹೇಳಿದರೆ, ನೀವು ದೇವರಿಗೆ ದೀಪ ಹಚ್ಚುವ ಸಮಯದಲ್ಲಿ ಅಥವಾ ಹೊಸ್ತಿಲು ಬರೆಯುವ ಸಮಯದಲ್ಲಿ ಪದೇ ಪದೇ ಅರಶಿನ ಕುಂಕುಮ ಬೀಳ್ತಾ ಇದ್ದರೆ ಆಯಿತಾ, ಒಂದು ಸಲ ಬಿದ್ದರೆ ಪರವಾಗಿಲ್ಲ, ಆದರೆ ನೀವು ಪ್ರತಿ ಸಲ ದೀಪ ಇಡಬೇಕಾದ್ರೂ ಅಥವಾ ಹೊಸ್ತಿಲು ಬರಬೇಕಾದ್ರೂ ಅರಶಿನ ಕುಂಕುಮ ಇಡ್ತೀರಲ್ಲ, ಅದು ಪದೇ ಪದೇ ಕೆಳಗಡೆ ಬೀಳ್ತಾ ಹೋದ್ರೂ ಕೂಡ ಆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ಹೇಳ್ಕೊಂಡು ಅರ್ಥ. ಇವಾಗ ಏಳನೇದು ಏನಂತ ಹೇಳಿದರೆ, ನೀವು ಮಲಗಿದ ನಂತರ ಉಂಟಲ್ಲ ನಿಮಗೆ ತುಂಬ ಕೆಟ್ಟ ಕನಸು ಬೀಳೋದು. ಅಂದರೆ ನಿಮಗೆ ಒಬ್ಬರದ್ದು ಪರಿಚಯನೇ ಇರುವುದಿಲ್ಲ ಆಯಿತಾ, ಅದು ಯಾರಂತಲೇ ಗೊತ್ತಿರುವುದಿಲ್ಲ, ಆದರೂ ಕೂಡ ಅವರು ನಿಮ್ಮ ಕನಸಲ್ಲಿ ಬಂದು ಒಂಥರ ಮಾಡ್ತಾ ಇರ್ತಾರೆ. ಅಂದರೆ ಅದು ಆತ್ಮಗಳು ಇದು ಮಾಡ್ತಾರೆ ನೋಡಿ, ಆ ಥರ ಮಾಡ್ತಾ ಇರ್ತದೆ. ಜೊತೆಗೆ ನೀವು ಮಲಗಿದ ಕೂಡಲೇ ನಿಮಗೆ ಕಿವಿಗೆ ಒಂಥರ ಶಬ್ದ ಕೇಳಿಸ್ತಾ ಇರೋದು, ಅಂದರೆ ಒಂಥರ ನರಳಿದ ರೀತಿಯಲ್ಲಿ ಶಬ್ದ ಕೇಳಿಸೋದು, ಇಲ್ದಿದ್ರೆ ಯಾರೋ ಬಂದು ಮಾತಾಡ್ದಾಗೆ ಆಗೋದು, ಒಂದು ಸಡನ್ನಾಗಿ ನರ ನೆರಳು ಪಾಸ್ ಆದಾಗೆ ಆಗೋದು, ಆ ಥರ ಎಲ್ಲ ಇದ್ದರೂ ಕೂಡ ಉಂಟಲ್ಲ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅಂತ ಇದೆ ಅಂತ ಹೇಳ್ಕೊಂಡು ಅರ್ಥ. ಆ ಜೊತೆಗೆ ಏನಂತ ಹೇಳಿದರೆ, ನೀವು ಬೇರೆ ಮನೆಯಲ್ಲಿರಲ್ಲ, ಒಬ್ಬರೇ ಇರ್ತೀರ, ಒಬ್ಬರೇ ಇದ್ರೂ ಕೂಡ ನಿಮಗೆ ಭಯ ಇರುವುದಿಲ್ಲ ಆಯಿತಾ. ಆದರೆ ಈ ಮನೆಗೆ ಬಂದ ನಂತರ ಉಂಟಲ್ಲ, ನೀವು ಕೂತ್ಕೊಂಡಿದ್ದಾಗ ನಿಮಗೆ ಒಬ್ಬರೇ ಇರಲಿಕ್ಕೆ ಆ ಮನೆಯಲ್ಲಿ ಭಯ ಆಗ್ತದೆ ಅಂತ ಹೇಳ್ಕೊಂಡು ಹೇಳಿದರೆ ಕೂಡ ನೆಗೆಟಿವ್ ಎನರ್ಜಿ ಇದೆ ಅಂತ ಹೇಳ್ಕೊಂಡು ಅರ್ಥ ಆಯಿತಾ. ಅದು ಭಯ ಹುಟ್ಟಿಸ್ತದೆ ಆ ಕಾರಣಕ್ಕೆ. ಅಂದರೆ ಮತ್ತೆ ಜೊತೆಗೆ ನೆಗೆಟಿವ್ ಎನರ್ಜಿ ಇದ್ದರೆ ಏನಾಗುತ್ತೆ ಅಂತ ಹೇಳಿದರೆ, ನೀವು ಮನೆಯಲ್ಲಿ ಉಂಟಲ್ಲ ತುಂಬ ಇದು ಸೆಕೆಗಾಲದಲ್ಲಿ ಕೂಡ ನೀವು ಮನೆಯಲ್ಲಿ ಇದ್ದೀರಾ ಅಂತ ಹೇಳ್ಕೊಂಡು ಆದರೆ ಆ ಜಾಗದಲ್ಲಿ ನೆಗೆಟಿವ್ ಎನರ್ಜಿ ನಿಮಗೆ ಪಾಸಾಗಿ ಹೋಗುವಾಗ, ಅಂದರೆ ನೀವು ಇಲ್ಲಿ ಕೂತ್ಕೊಂಡಿದ್ದೀರಾ, ತುಂಬ ಸೆಕೆಗಾಲ, ತುಂಬ ಬಿಸಿ ಬಿಸಿ ಉಂಟು ಆಯಿತಾ, ನಿಮಗೆ ಬೆವರು ಬರ್ತಾ ಉಂಟು ತುಂಬ ಆಯಿತಾ, ನೆಗೆಟಿವ್ ಎನರ್ಜಿ ದಾಟ್ಕೊಂಡು ಹೋಗುವಾಗ ನಿಮಗೆ ಒಂಥರ ಕೂಲ್ ಅನುಭವ ಆಗ್ತದಂತೆ ಆಯಿತಾ. ನೀವು ಡೋರೆಲ್ಲ ಓಪನ್ ಮಾಡಿ ಇಟ್ಕೊಳ್ಲಿಕ್ಕಿಲ್ಲ, ಯಾಕಂದರೆ ಗಾಳಿ ಬೀಸ್ತದಲ್ವ. ಏನು ಇಲ್ಲದೆ ನೀವು ಕೂತ್ಕೊಂಡಿರುವಾಗ ಕೂಲಾಗಿ ಹೋದರೆ, ಒಂದೇ ಸಲಕ್ಕೆ ಹೋದರೆ, ಅಥವಾ ಕೈ ಹತ್ರ ಆಗ್ಬೋದು, ಕಾಲು ಹತ್ರ ಆಗ್ಬೋದು, ಇಲ್ದಿದ್ರೆ ತಲೆ ಹತ್ರ ಆಗ್ಬೋದು, ಯಾವ ಜಾಗದಲ್ಲಾದರೂ ಕೂಲ್ ಆದರೆ ಆ ಆ ಮನೆಯಲ್ಲಿ ಕೂಡ ನೆಗೆಟಿವ್ ಎನರ್ಜಿ ಇದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಏನು ಮಾಡಿ ಅಂತ ಹೇಳಿದರೆ, ಒಂದು ಲೋಟ ಗಾಜಿನ ಲೋಟ ತಗೊಳ್ಳಿ ಆಯಿತಾ. ಒಂದು ಗಾಜಿನ ಲೋಟದಲ್ಲಿ ಫುಲ್ ನೀರು ಹಾಕಿ, ನೀರು ಹಾಕಿದ ನಂತರ ಅದಕ್ಕೆ ಕಲ್ಲುಪ್ಪು ಆಯಿತಾ, ಪೌಡ್ರ್ ಉಪ್ಪು ಆಗೋದಿಲ್ಲ, ಪುಡಿ ಉಪ್ಪು ಆಗೋದಿಲ್ಲ, ಕಲ್ಲುಪ್ಪನ್ನು ಒಂದು ಮುಷ್ಟಿ ಅದಕ್ಕೆ ಹಾಕಿ ನೀರಿಗೆ. ನೀರಿಗೆ ಹಾಕಿ ಆದ ನಂತರ ಉಂಟಲ್ಲ ಅದನ್ನು ಮಿಕ್ಸ್ ಎಲ್ಲ ಮಾಡೋದು ಬೇಡ, ಹಾಗೆ ಬಿಟ್ಟು ಒಂದು ಲೋಟ, ಅದಕ್ಕೆ ಒಂದು ಪ್ಲೇಟನ್ನು ಆಯಿತಾ, ನೀವು ಲೋಟ ಇಟ್ಟಿದ್ದೀರಲ್ಲ ಅದಕ್ಕೆ ಒಂದು ಪ್ಲೇಟನ್ನು ಮುಚ್ಚಿಟ್ಟು ಅದನ್ನು ಉಂಟಲ್ಲ ನೈಋತ್ಯ ದಿಕ್ಕಿನಲ್ಲಿ ಇಡಬೇಕು ಆ ಲೋಟವನ್ನು ಆಯಿತಾ. ನೀವು ಬೆಡ್ರೂಮಲ್ಲಿ ನೈಋತ್ಯ ದಿಕ್ಕಿನಲ್ಲಿ ಬೇಕಾದರೆ ಇಡ್ಬೋದು, ಹಾಲಲ್ಲಿ ಅಂದರೆ ಲಿವಿಂಗ್ ರೂಮಲ್ಲಿ ಬೇಕಾದರೆ ನೈಋತ್ಯ ದಿಕ್ಕಿನಲ್ಲಿ ಇಡ್ಬೋದು, ಅಡುಗೆ ಮನೆಯಲ್ಲಿ ಬೇಕಾದರೆ ನೈಋತ್ಯ ದಿಕ್ಕಿನಲ್ಲಿ ಇಡ್ಬೋದು, ನಿಮ್ಮ ಇಷ್ಟ. ನಿಮಗೆ ಯಾವ ದಿಕ್ಕಿ ಇದು ರೂಮಲ್ಲಿ ಇಡಲಿಕ್ಕೆ ಇಷ್ಟ ಉಂಟು ನೋಡಿ, ಆ ರೂಮಿನ ನೈಋತ್ಯ ದಿಕ್ಕು ನಿಮಗೆ ಸಿಗ್ತದೆ ಆಯಿತಾ. ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೂ ಕೂಡ ಸಿಗ್ತದೆ. ಇಲ್ಲದಿದ್ದರೆ ನೋಡಿ, ನೀವು ಗೂಗಲಲ್ಲಿ ಸರ್ಚ್ ಮಾಡಬೇಕು ಏನಂತ ಹೇಳಿದರೆ ನೈಋತ್ಯ ದಿಕ್ಕು ಎಲ್ಲಿ ಅಂತ ಹೇಳ್ಕೊಂಡು.
ಪಶ್ಚಿಮ ಮತ್ತು ದಕ್ಷಿಣ ಉಂಟಲ್ಲ, ಸೂರ್ಯ ಮುಳುಗುವ ದಿಕ್ಕು ಪಶ್ಚಿಮ ಮತ್ತು ದಕ್ಷಿಣ ಉಂಟಲ್ಲ, ದಕ್ಷಿಣದ ಮಧ್ಯದಲ್ಲಿ ಇರುವ ಜಾಗ ನೈಋತ್ಯ ಆಯಿತಾ. ನೋಡಿ, ಪಶ್ಚಿಮ ಮತ್ತು ದಕ್ಷಿಣದ ಮಧ್ಯೆ ಇರುವುದು ನೈಋತ್ಯ. ಆ ನೈಋತ್ಯ ದಿಕ್ಕಿನಲ್ಲಿ ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಆ ಲೋಟದಲ್ಲಿ ನೀರು ಹಾಕಿ ಒಂಬತ್ತು ಗಂಟೆ ರಾತ್ರಿ ಸಮಯದಲ್ಲಿ ಆಯಿತಾ, ಬೇರೆ ಗಂ ಟೈಮಲ್ಲೆಲ್ಲ ಇಡಲಿಕ್ಕೆ ಹೋಗಬೇಡಿ. ಒಂಬತ್ತು ಗಂಟೆಗೆ ಅದನ್ನು ಇಟ್ಟು ಬಿಡಿ. ಆಮೇಲೆ ಅದನ್ನು ಪದೇ ಪದೇ ಹೋಗಿ ಚೆಕ್ ಮಾಡೋದು ಅದೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ನೀವೇನು ಮಾಡಿ ಅದನ್ನು ಇಟ್ಟು ಸುಮ್ಮನೆ ಬಿಟ್ಟು ಬಿಡಿ. ಟಿ ವಿ ನೋಡ್ತೀರಾ ಟಿ ವಿ ನೋಡಿ, ಅಥವಾ ಮಕ್ಕಳ ಹತ್ರ ಆಟ ಆಡ್ತೀರಾ ಆಟ ಆಡಿ, ಏನೆಲ್ಲ ಕೆಲಸ ಉಂಟು ಅದೆಲ್ಲ ಮಾಡಿ ಆಮೇಲೆ ಮಲಗಲಿಕ್ಕೆ ಹೋಗಿ. ಆಮೇಲೆ ಮಾರನೇ ದಿವಸ ಬೆಳಿಗ್ಗೆ ಎಂತ ಮಾಡಬೇಕು ಅಂತ ಹೇಳಿದರೆ, ಆ ನೋ ನೀರನ್ನು ನೋಡಬೇಕು. ಆ ನೀರು ಒಂದು ವೇಳೆ ಕಪ್ಪಾಗಿದ್ದರೆ, ಅಂದರೆ ನೀವು ಉಪ್ಪು ಬೆರೆಸಿದ ನೀರು ಉಂಟಲ್ಲ, ಅದು ಕಪ್ಪಾಗಿದ್ದರೆ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ಹೇಳ್ಕೊಂಡು ಅರ್ಥ. ಅದು ಆ ನೀರುಂಟಲ್ಲ ಕಪ್ಪು ಬಣ್ಣ ಆಗದೆ ಅರಶಿನ ಬಣ್ಣ ಆಗಿದ್ದರೆ, ಅಂದರೆ ಹಳದಿ ಬಣ್ಣಕ್ಕೆ ತಿರುಗಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಮನೆಯಲ್ಲಿ ಒಂದು ನೆಗೆಟಿವ್ ಎನರ್ಜಿ ಅಲ್ಲ, ಒಂದಕ್ಕಿಂತ ಜಾಸ್ತಿ ಉಂಟು ಅಂತ ಹೇಳ್ಕೊಂಡು ಅರ್ಥ. ನೋಡಿ, ಇಷ್ಟು ಇದೆಲ್ಲ ಉಂಟು. ನಾನು ಕೂಡ ಹಾಗೆ, ನನಗೆ ಕೂಡ ಇದು ಒಬ್ಬರು ಗುರುಗಳಿಂದನೇ ಗೊತ್ತಾಗಿದ್ದು, ಈ ಥರ ಸಮಸ್ಯೆಗಳೆಲ್ಲ ನಿಮ್ಮ ಮನೆಯಲ್ಲಿ ಕಂಡು ಬಂದರೆ ನಿಮಗೆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ಹೇಳ್ಕೊಂಡು ಅರ್ಥ ಅಂತ ಒಂದು ಗುರುಗಳಿಂದನೇ ನನಗೆ ಗೊತ್ತಾಗಿದ್ದು. ನನಗೆ ಗೊತ್ತಾದ ಮಾಹಿತಿಯನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಕೆಲವರು ಕೇಳ್ತಾರೆ ನಿಮಗೆ ಇದು ಹೇಗೆ ಗೊತ್ತಾಗ್ತದೆ ಅಂತ. ಒಬ್ಬರಿಗೆ ಒಬ್ಬರಿಂದ ನಿಮಗೆ ಈ ವಿಷಯ ಏನಾದರೂ ಗೊತ್ತಾದರೆ ಉಂಟಲ್ಲ, ಅದನ್ನು ಸಾವಿರ ಜನರಿಗೆ ಹಂಚ್ಕೊಂಡ್ರೆ ಉಂಟಲ್ಲ ತುಂಬ ಒಳ್ಳೆಯದು. ಅದು ನಿಮಗೆ ಮಾತ್ರ ನೀವು ಮನಸ್ಸಲ್ಲಿ ಇಟ್ಕೊಂಡಿದ್ರೆ, ಅಂದರೆ ನನಗೆ ಮಾತ್ರ ಒಳ್ಳೆಯದಾಗಬೇಕು, ಬೇರೆಯವರೆಲ್ಲ ಹಾಳಾಗಿ ಹೋದರೂ ಕೂಡ ಪರವಾಗಿಲ್ಲ ಅಂತ ಎಣಿಸ್ಕೊಂಡ್ರೆ ಅದು ನಮಗೆ ಬೇಗನೆ ತಾಗ್ತದೆ. ಆ ಕಾರಣಕ್ಕೆ ನಮಗೆ ಯಾವುದಾದ್ರೂ ವಿಷಯ ಗೊತ್ತಾದರೆ, ಯಾವುದಾದ್ರೂ ವಿಷಯದ ಬಗ್ಗೆ ನಮಗೆ ಗೊತ್ತಾಯಿತು ಅಂತ ಅವರ ಮನೆಯಲ್ಲಿ ಕೂಡ ಆ ಸಮಸ್ಯೆ ಇರಬಹುದು, ನಾನು ಹೇಳಿದ ರೀತಿಯಲ್ಲಿ ಸಮಸ್ಯೆ ಇರಬಹುದು, ಅದಕ್ಕೆ ಪರಿಹಾರ ಗೊತ್ತಿರೋದಿಲ್ಲ, ತುಂಬ ಖರ್ಚು ಮಾಡ್ತಾರೆ ಆಯಿತಾ. ಪುರೋಹಿತರನ್ನು ಕರೆಸೋದು, ಅವರಿಂದನ್ನು ಕರೆಸೋದು, ಇವರನ್ನು ಕರೆಸೋದು, ಮನೆಯಲ್ಲಿ ಪ್ರಾಬ್ಲಮ್ ಆಗ್ತಾ ಉಂಟು ಅಂತ ಹೇಳ್ಕೊಂಡು ಇರುವ ಬಿರುವ ಅಂದರೆ ಕಷ್ಟಪಟ್ಟು ದುಡಿದ ಹಣವನ್ನೆಲ್ಲ ಇದಕ್ಕೆ ಹಾಕ್ತಾ ಇರ್ತಾರೆ. ಆದರೂ ಕೂಡ ಅವರಿಗೆ ಪರಿಹಾರ ಸಿಗ್ತಾ ಇರೋದಿಲ್ಲ ಆಯಿತಾ. ನಾವು ಚಿಕ್ಕ ಚಿಕ್ಕ ಪರಿಹಾರ ಮಾಡಿಕೊಂಡ್ರೆ ಉಂಟಲ್ಲ, ಇದಕ್ಕೆ ನಾವು ಒಂದು ರೂಪಾಯಿ ಖರ್ಚು ಮಾಡೋದು ಬೇಡ ಆಯಿತಾ. ನೀವು ಒಂದು ರೂಪಾಯಿ ಖರ್ಚು ಮಾಡೋದು ಬೇಡ. ನಿಮ್ಮ ಮೊಬೈಲ್ ನಿಮಗೆ ಹತ್ರ ನಿಮ್ಮ ಹತ್ರ ಇದ್ದರೆ ಉಂಟಲ್ಲ, ನಿಮಗೆ ಪರಿಹಾರ ಸಿಗ್ತದೆ ಆಯಿತಾ. ನೀವು ಸಾವಿರಾರು ರೂಪಾಯಿ ಪುರೋಹಿತರಿಗೆ ಕೊಡಬೇಕಂತಲೇ ಇಲ್ಲ. ನಿಮ್ಮ ಪ್ರತಿಯೊಬ್ಬರು ವಿಡಿಯೋ ನೋಡ್ತಿದ್ದಾರೆ ಅಂತ ಹೇಳಿದ್ರೆ ಎಲ್ಲರ ಹತ್ರ ಮೊಬೈಲ್ ಇದ್ದೇ ಇರ್ತದೆ. ಅದಕ್ಕೆ ಪರಿಹಾರ ನಾನು ಎಂತ ಅಂತ ಹೇಳ್ಕೊಂಡು ಹೇಳ್ತಾ ಹೋಗ್ತೇನೆ. ಇವಾಗ ಉಂಟಲ್ಲ ನಿಮಗೆ ಆ ಥರ ಎಲ್ಲ ಸಮಸ್ಯೆ ಆಗ್ತಾ ಉಂಟು ಅಂತ ಹೇಳ್ಕೊಂಡಾದರೆ ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಪಂಚಮುಖಿದು ಆ ಆಂಜನೇಯಂದು ಮಂತ್ರ ಆಯಿತಾ, ನೆಗೆಟಿವ್ ಎನರ್ಜಿ ರಿಮೂವ್ ಮಂತ್ರ ಅಂತ ಹೇಳ್ಕೊಂಡು ಸಿಗ್ತದೆ. ಪಂಚಮುಖಿದು ಪವರ್ಫುಲ್, ತುಂಬ ಹಂಡ್ರೆಡ್ ಪರ್ಸೆಂಟ್ ಪವರ್ಫುಲ್ ಇರುವ ಮಂತ್ರ ಸಿಗ್ತದೆ ಆಯಿತಾ. ನಿಮಗೆ ಬಾಯಲ್ಲಿ ಹೇಳುವುದಕ್ಕಿಂತ ಆಯಿತಾ, ಯಾಕಂತ ಹೇಳಿದರೆ ಉಚ್ಚಾರ ತಪ್ಪಾಗಬಾರ್ದು. ಯಾವ ಮಂತ್ರ ನೀವು ಪಠನೆ ಮಾಡಬೇಕಾದ್ರೂ ಉಚ್ಚಾರ ತಪ್ಪಾಗಬಾರ್ದು. ಆ ಕಾರಣಕ್ಕೆ ನೀವು ಮಂತ್ರ ನಾನು ತೋರಿಸ್ತೇನೆ ನೋಡಿ. ಆ ಪಂಚಮುಖಿ ಆಂಜನೇಯಂದು ಮಂತ್ರ ಅದು.
ನೋಡಿ, ಇಲ್ಲಿ ಸಿಗ್ತದೆ ನೋಡಿ, ನಿಮಗೆ ಈ ಥರದ್ದು ಕಾಣಿಸ್ತದೆ ಆಯಿತಾ. ಯಾವುದು ತಮ್ನೇಲ್ ಈ ಥರ ಕಾಣಿಸ್ತದೆ. ಇಲ್ಲಿ ಬರೆದಿದ್ದಾರೆ ನೋಡಿ, hundred percent working remove black magic and negative energy ಅಂತ ಹೇಳ್ಕೊಂಡು ಹಾಕಿದ್ದಾರೆ ಆಯಿತಾ. ನೋಡಿ, ನೀವು ಸರಿಯಾಗಿ ನೋಡ್ಕೊಳ್ಳಿ. ನೋಡಿ, ನೀವು ಪಂಚಮುಖಿ ಆಂಜನೇಯಂದು ಮಂತ್ರ ಅಂತ ಹೇಳ್ಕೊಂಡು ಆದರೆ ನೆಗೆಟಿವ್ ಎನರ್ಜಿ ರಿಮೂವ್ ಮಂತ್ರ ಅಂತ ಹೇಳಿದ ಹಾಕಿದರೆ ನಿಮಗೆ ತುಂಬ ಸಿಗ್ತದೆ ಆಯಿತಾ, ತುಂಬ ಸಿಗ್ತದೆ ನೋಡಿ, ಈ ಥರದ್ದೆಲ್ಲ ಸಿಗ್ತದೆ. ನೀವು ಎಲ್ಲದಕ್ಕಿಂತ ಬೆಸ್ಟ್ ಅಂತ ಹೇಳಿದರೆ ಈ ಮಂತ್ರ ಆಯಿತಾ. ಈ ಥರ ಉಂಟು ನೋಡಿ, ಈ ಮಂತ್ರವನ್ನು ಕೇಳಿದರೆ ನಿಮಗೆ ಬೇಗನೆ ಪರಿಹಾರ ಸಿಗ್ತದೆ. ನೀವೇನು ಮಾಡಿ ಅಂತ ಹೇಳಿದ್ರೆ ಪ್ರತಿದಿನ ಆಯಿತಾ, ಒಂದು ದಿನನೂ ಬಿಡದೆ ಪ್ರತಿದಿನ ಈ ಮಂತ್ರವನ್ನು ಹಾಕಿ. ನೀವು ಬೆಳಿಗ್ಗೆ ಬೇಕಾದರೆ ಹಾಕ್ಬೋದು, ಸಾಯಂಕಾಲ ಬೇಕಾದರೆ ಹಾಕ್ಬೋದು, ರಾತ್ರಿ ಮಲಗ್ತಿರಲ್ಲ ಅದಕ್ಕಿಂತ ಮುಂಚೆ ಬೇಕಾದರೆ ಹಾಕ್ಬೋದು. ನಿಮಗೆ ಅದೇ ಟೈಮಲ್ಲಿ ಕೇಳಿಸ್ಕೊಳ್ಬೇಕು, ಇದೇ ಟೈಮಲ್ಲಿ ಕೇಳಿಸ್ಕೋಬೇಕು ಅಂತ ಇಲ್ಲ. ಇದರಿಂದ ನಿಮಗೆ ನೆಗೆಟಿವ್ ಎನರ್ಜಿ ನಿಮ್ಮ ಮನೇಲಿ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಹೋಗ್ತದೆ. ಇವಾಗ ಎರಡನೇದು ಏನಂತ ಹೇಳಿದರೆ ಗಂಧ ಸಿಂಧೂರ ಅಂತ ಹೇಳ್ಕೊಂಡು ಸಿಗ್ತದೆ. ಗಂಧ ಸಿಂಧೂರ ನಿಮಗೆ ಸಿಗುವುದು ಆಂಜನೇಯ ದೇವಸ್ಥಾನದಲ್ಲಿ ಮಾತ್ರ. ಅದು ಕೂಡ ಎಲ್ಲ ಆಂಜನೇಯ ದೇವಸ್ಥಾನದಲ್ಲಿ ಸಿಗುವುದಿಲ್ಲ, ಇಲ್ಲಿ ಗಾಳಿ ಆಂಜನೇಯ ದೇವಸ್ಥಾನದಲ್ಲಿ ಸಿಗ್ತದೆ. ಆರೆಂಜ್ ಕಲರ್ ಉಂಟಲ್ಲ, ಆರೆಂಜ್ ಕಲರ್ ಗಂಧ ಕೊಡ್ತಾರೆ ದೇವಸ್ಥಾನಕ್ಕೆ ಹೋದರೆ. ಆ ಗಂಧವನ್ನು ತಗೊಬಂದು ನಿಮ್ಮ ಮೇಯ್ನ್ ಡೋರಿಗೆ ಹಾಕಿದರೆ ಉಂಟಲ್ಲ, ಅಂದರೆ ನೀವು ಮನೆ ಹೊಸ್ತಿಲು ಉಂಟಲ್ಲ, ಅದರಲ್ಲಿ ಮೇಲ್ಭಾಗ ಕೆಳಗಡೆ ಹಾಕಲಿಕ್ಕೆ ಹೋಗಬೇಡಿ, ಮೇಲ್ಗಡೆಯಿಂದ ಆ ಗಂಧವನ್ನು ಆ ಫುಲ್ ಬೇಕಾದರೆ ಹೊಸ್ತಿಲಿಗೆ ಮೇಲ್ಗಡೆಯಿಂದ ಫುಲ್ ಬೇಕಾದರೆ ಗಂಧವನ್ನು ಹಚ್ಬೋದು, ಅಂದರೆ ಗಂಧ ಸಿಂಧೂರವನ್ನು ಹಚ್ಬೋದು. ಇಲ್ಲ ಅಂತ ಹೇಳಿದರೆ ಸ್ವಲ್ಪ ಬೇಕಾದರೆ ಹಚ್ಬೋದು. ಯಾಕಂತ ಹೇಳಿದರೆ ನೆಗೆಟಿವ್ ಎನರ್ಜಿ ನಿಮ್ಮ ಮನೆಗೆ ಬರ್ದಿದ್ದಾಗೆ ಅದು ತಡೆ ಹಿಡಿತದೆ. ಆ ಕಾರಣದಿಂದ ಇವಾಗ ನಿಮಗೆ ಗಂಧ ಸಿಂಧೂರ ಸಿಗಲಿಲ್ಲ ಅಂತ ಹೇಳ್ಕೊಂಡಾದರೆ ನೀವು ಆಂಜನೇಯ ದೇವಸ್ಥಾನದಲ್ಲಿ ಗಂಧ ಕೊಡ್ತಾರೆ, ಪ್ರತಿಯೊಂದು ದೇವಸ್ಥಾನದಲ್ಲಿ ಕೂಡ ಆಂಜನೇಯ ದೇವಸ್ಥಾನದಲ್ಲಿ ಗಂಧ ಕೊಡ್ತಾರೆ. ಆ ಗಂಧವನ್ನು ತಗೊಬಂದು ಬೇಕಾದರೆ ನೀವು ಹೊಸ್ತಿಲಿಗೆ ಮೇಲ್ಗಡೆಯಿಂದ ಹೊಸ್ತಿಲಿಗೆ ಹಾಕಬೇಕು. ಇದರಿಂದ ಕೂಡ ನಿಮಗೆ ಸ್ವಲ್ಪ ಇದಕ್ಕೆ ಪರಿಹಾರ ಸಿಗ್ತದೆ. ಇವಾಗ ಮೂರನೇದೇನಂತ ಹೇಳಿದರೆ, ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿವಸ ಉಂಟಲ್ಲ, ಮೂರು ನಿಂಬೆಹಣ್ಣು ಮತ್ತು ಮೂರು ಹಸಿಮೆಣಸಿನಕಾಯಿ, ಅದನ್ನು ನೀವು ಗಾಡಿಯಲ್ಲೆಲ್ಲ ನೋಡಿರ್ತೀರ, ಗಾಡಿಗೆಲ್ಲ ಕಟ್ಟಿರ್ತಾರೆ ನೋಡಿ, ಅದಕ್ಕೆ ಇದ್ದಲು ಕೂಡ ಹಾಕಿರಬೇಕು. ಅಷ್ಟನ್ನು ಕೂಡ ಹಾಕಿ ಉಂಟಲ್ಲ, ಅಂದರೆ ಮೂರು ಇದು ಮೆಣ ಇದು ಮೆಣಸು, ಮೂರು ನಿಂಬೆಹಣ್ಣು ಕೆಳಗಡೆಯಿಂದ ಇದ್ದಿಲು ಹಾಕಿ ಅದನ್ನು ಕೂಡ ನೀವು ಮನೆಗೆ, ಅಂದರೆ ನಿಮ್ಮ ಮನೇಲಿ ತುಂಬ ಕೆಟ್ಟದಾಗ್ತಾ ಉಂಟು, ನಿಮಗೆ ಕಿರಿಕಿರಿ ಆಗ್ತಾ ಉಂಟು ಅಂತ ಹೇಳ್ಕೊಂಡು ಆದರೆ ಅದನ್ನು ಕೂಡ ನೇತಾಡಿಸಿದ್ರು ಉತ್ತಮ. ಆದರೆ ಸ್ವಲ್ಪ ಓನರ್ಗಳೆಲ್ಲ ಬಿಡುವುದಿಲ್ಲ, ಅದೆಲ್ಲ ಯಾಕೆ ಹಾಕಿದ್ದೀರ, ಅದೆಲ್ಲ ತೆಗಿ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಅದನ್ನು ಹಾಕಲಿಕ್ಕೆ ಬಿಟ್ಟರೆ ಉಂಟಲ್ಲ, ಅದನ್ನು ಹಾಕಿದರೆ ಒಳ್ಳೆಯದು. ಇಲ್ಲ ಅಂತ ಹೇಳಿದ್ರೆ ನೀವು ಗಂಧವನ್ನು ಯಾರು ಕೂಡ ಹಚ್ಚಬಾರ್ದು ಅಂತ ಹೇಳ್ಕೊಂಡು ಹೇಳುವುದಿಲ್ಲ, ದೇವರ ಮಂತ್ರ ಕೂಡ ಯಾರು ಕೇಳಬಾರ್ದು ಅಂತ ಹೇಳ್ಕೊಂಡು ಹೇಳುವುದಿಲ್ಲ ಆಯಿತಾ. ನಿಮಗೆ ಇದು ಮಾಡ್ಲಿಕ್ಕೆ ಆಗದಿದ್ರೆ ಅದೆರಡು ಪರಿಹಾರ ಮಾಡ್ಕೊಳ್ಳಿ. ನಾಲ್ಕನೇದು ಏನಂತ ಹೇಳಿದರೆ, ನಿಮಗೆ ಯಾರಾದರೂ ಫ್ರೆಂಡ್ಗಳಿದ್ರೆ ಮಂತ್ರಾಲಯಕ್ಕೆ ಹೋಗಿರ್ತಾರೆ ಆಯಿತಾ. ನೀವು ಇಲ್ಲಿ ಹತ್ತಿರ ಹತ್ತಿರದ್ದು ರಾಘವೇಂದ್ರ ಸ್ವಾಮಿಯ ಇದು ಮಂತ್ರಾಕ್ಷತೆಕ್ಕಿಂತ ನೀವು ಮಂತ್ರಾಲಯದಿಂದನೇ ತೊಗೊಂಬರ್ತೀರ ನೋಡಿ ಮಂತ್ರಾಕ್ಷತೆ, ಅದಕ್ಕೆ ಶಕ್ತಿ ಜಾಸ್ತಿ. ಇಲ್ಲಿರೋದಕ್ಕೂ ಕೂಡ ಇದು ಶಕ್ತಿ ಇರ್ತದೆ, ಇಲ್ಲ ಅಂತ ಹೇಳ್ಕೊಂಡು ಹೇಳೋದಿಲ್ಲ. ಆದರೆ ಅಲ್ಲಿಂದ ತಗೊಬಂದಕ್ಕೆ ಶಸ್ ಇದು ಶಕ್ತಿ ಜಾಸ್ತಿ ಇರ್ತದೆ ಆಯಿತಾ ಮಂತ್ರಾಕ್ಷತೆಗೆ. ನೀವು ರಾಯರ ಭಕ್ತರು ಯಾರಾದರೂ ಇದ್ದರೆ ಅವ್ರ ಹತ್ರ ನಿಮ್ಗೆ ಗೊತ್ತಾಗ್ತಲ್ಲ, ನಿಮ್ಮ ಫ್ರೆಂಡ್ಶಿಪ್ಪಲ್ಲಿ ಯಾರಾದರೂ ರಾಯರು ಭಕ್ತರು ಇದ್ದರೆ ಉಂಟಲ್ಲ, ಅವ್ರ ಹತ್ರ ಕೇಳಿ ಸ್ವಲ್ಪ ಮಂತ್ರಾಕ್ಷತೆ ಕೊಡಿ ಅಂತ. ಇಲ್ಲ ಅಂತ ಹೇಳಿದ್ರೆ ಸಾಧ್ಯವಾದರೆ ನೀವೇ ಮಕ್ಕಳಿಗೆ ಸ್ಕೂಲ್ ರಜೆ ಎಲ್ಲ ಇರ್ತದೆ ನೋಡಿ, ಆ ಸಮಯದಲ್ಲಿ ಮಂತ್ರಾಲಯಕ್ಕೆ ಹೋಗಿ ಅಲ್ಲಿಂದ ಸ್ವಲ್ಪ ಮಂತ್ರಾಕ್ಷತೆ ತಗೊಬನ್ನಿ. ನಿಮಗೆ ಮಂತ್ರಾಲಯಕ್ಕೆ ಹೋಗಲಿಕ್ಕೆ ಆಗೋದೇ ಇಲ್ಲ ಅಂತ ಹೇಳ್ಕೊಂಡಾದರೆ ಹತ್ತಿರದಲ್ಲಿ ಯಾವುದಾದ್ರೂ ರಾಘವೇಂದ್ರ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಬೇಕಾದರೆ ಮಂತ್ರಾಕ್ಷತೆ ತಗೊಬನ್ನಿ. ಅದನ್ನು ತಗೊಬಂದು ಏನು ಮಾಡಿ ಅಂತ ಹೇಳಿದ್ರೆ, ರಾಯರ ಫೋಟೋದ ಎದುರುಗಡೆ ಇಟ್ಟುಂಟಲ್ಲ ಮಂತ್ರಾಕ್ಷತೆಯನ್ನು, ಒಂದು ಬಟ್ಟೆ ತಗೊಳ್ಳಿ. ನೀವು ಯಾವ ಬಟ್ಟೆ ತಗೊಳ್ಬೇಕು ಅಂತ ಹೇಳಿದ್ರೆ ಅರಶಿನ ಬಣ್ಣದ ಬಟ್ಟೆ ಬೇಕಾದರೆ ತಗೋಬೋದು, ಇಲ್ಲ ಅಂತ ಹೇಳಿದ್ರೆ ಆರೆಂಜ್ ಕಲರ್ ಆದರೂ ಕೂಡ ತಗೋಬೋದು. ಏನು ಮಾಡಬೇಕು ಅಂತ ಹೇಳಿದ್ರೆ ಆ ಮಂತ್ರಾಕ್ಷತೆಯನ್ನು ಆ ಬಟ್ಟೆ ಒಳಗೆ ಹಾಕಿ ಒಂದು ಗಂಟನ್ನು ಕಟ್ಟಬೇಕು ಆಯಿತಾ, ಪೋಟ್ಲಿ ಥರ ಕಟ್ಟಬೇಕು. ನಂತರ ರಾಘವೇಂದ್ರ ಸ್ವಾಮಿ ಹತ್ರ ಅಂದರೆ ರಾಯರ ಹತ್ರ ಬೇಡ್ಕೊಳ್ಬೇಕು. ಏನಂತ ಹೇಳಿದರೆ, ನಮ್ಮ ಮನೇಲಿ ಈ ಥರ ಎಲ್ಲ ಸಮಸ್ಯೆ ಆಗ್ತಾ ಉಂಟು, ನಮಗೆ ಮನೆಯಲ್ಲಿ ಇರಲಿಕ್ಕೆ ಆಗೋದಿಲ್ಲ, ಆ ಥರ ಪರಿಸ್ಥಿತಿ ಉಂಟು ಅಂತ ಹೇಳ್ಕೊಂಡು ಒಂದು ಸಲ ದೇವರ ಹತ್ರ ಬೇಡಿ, ಇದಕ್ಕೆಲ್ಲ ಪರಿಹಾರ ನೀನೇ ನೋಡ್ಕೋಬೇಕು. ನಮ್ಮ ಮನೆಯಲ್ಲಿ ಎಷ್ಟೇ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಅದನ್ನೆಲ್ಲ ನೀವು ಮನೆಯಿಂದ ಹೊರಗಡೆ ಹಾಕಬೇಕು ಅಂತ ಹೇಳ್ಕೊಂಡು ಮನಸ್ಸಲ್ಲಿ ಎಣಿಸ್ಕೊಂಡು ಗುರುವಾರ ದಿವಸ ಆಯಿತಾ, ರಾಘವೇಂದ್ರ ಸ್ವಾಮಿಯ ಗುರುವಾರ ದಿವಸ ಆ ಗಂಟನ್ನುಂಟಲ್ಲ ನೀವು ಮೇನ್ ಡೋರಿಗೆ ಕಟ್ಟಿದರೆ, ಒಳಗಡೆಯಿಂದ ಬೇಕಾದರೂ ಕಟ್ಟಿ, ಹೊರಗಡೆಯಿಂದ ಬೇಕಾದರೂ ಕಟ್ಟಿ, ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಜಾಸ್ತಿ ಜನ ಹೊರಗಡೆಯಿಂದ ಕಟ್ಟೋದಿಲ್ಲ, ಒಳಗಡೆಯಿಂದನೇ ಕಟ್ತಾರೆ ಆಯಿತಾ. ಆ ಗಂಟನ್ನು ಕಟ್ಟಿ ಆಮೇಲೆ ನೋಡಿ, ನಿಮ್ಮ ಮನೆಯಲ್ಲಿ ಏನಾದರೂ ತೊಂದರೆ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಆಗ್ತದೆ. ಒಳ್ಳೆ ಶಕ್ತಿ ಉಂಟು ಅಂತ ಹೇಳ್ಕೊಂಡಾದರೆ ದುಷ್ಟ ಶಕ್ತಿ ಕೂಡ ಇದೆ ಅಂತ ಹೇಳ್ಕೊಂಡೇ ಅರ್ಥ. ನಾವು ದೇವರಿದ್ದೇವೆ ಅಂತ ಹೇಳ್ಕೊಂಡು ನಂಬ್ತಾ ಇದ್ದೇವೆ ಅಂತ ಹೇಳಿದರೆ ದೆವ್ವಗಳು ಇದ್ದಾವೆ ಅಂತ ಹೇಳ್ಕೊಂಡೇ ಅರ್ಥ ಆಯಿತಾ. ನಮಗೆ ದೇವರು ಕೂಡ ಕಣ್ಣಿಗೆ ಕಾಣಿಸೋದಿಲ್ಲ, ದೇವ ಇದು ದೆವ್ವಗಳು ಕೂಡ ಕಣ್ಣಿಗೆ ಕಾಣಿಸೋದಿಲ್ಲ. ದೇವರು ಯಾವುದಾದ್ರೂ ರೂಪದಲ್ಲಿ ಒಳ್ಳೆಯದು ಮಾಡ್ತಾ ಇರ್ತಾರೆ, ಅದೇ ಥರ ದುಷ್ಟಶಕ್ತಿಗಳು ನಮಗೆ ಕೆಟ್ಟದ್ದು ಮಾಡ್ತಾ ಇರ್ತದೆ. ಇದಕ್ಕೆ ನಮಗೆ ದೇವರಿಂದನೇ ಪರಿಹಾರ ಸಿಗೋದು. ಆ ಕಾರಣಕ್ಕೆ ನಾವು ದೇವರ ಪಾದವನ್ನು ಗಟ್ಟಿಯಾಗಿ ಹಿಡ್ಕೊಂಡ್ರೆ ಉಂಟಲ್ಲ, ನಮಗೆ ಯಾರು ಏನು ಮಾಡಲಿಕ್ಕೆ ಆಗೋದಿಲ್ಲ. ದೇವರ ಶಕ್ತಿಗಿಂತ ದೊಡ್ಡ ಶಕ್ತಿ ಯಾವುದೂ ಇಲ್ಲ. ಆ ಕಾರಣಕ್ಕೆ ನೀವು ಪ್ರತಿದಿನ ಉಂಟಲ್ಲ ನಿಮ್ಮ ಮನೆಯಲ್ಲಿ ಮಂತ್ರ, ನಿಮಗೆ ಬಾಯಲ್ಲಿ ಹೇಳಲಿಕ್ಕೆ ಬರಲಿಲ್ಲ ಅಂದರೂ ಒಂದು ಮೊಬೈಲಲ್ಲಾದರೂ ಹಾಕ್ಕೊಂಡು ಮಂತ್ರವನ್ನು ಕೇಳ್ತಾ ಇರಿ, ಜೊತೆಗೆ ದೇವರ ಪೂಜೆ ಮಾಡ್ತಾ ಇರಿ, ಭಕ್ತಿಯಿಂದ ಮಾಡ್ತಾ ಇರಿ ಆಯಿತಾ. ದೇವರಿಗೆ ನಿಮ್ಮ ಆಡಂಬರ ಮುಖ್ಯ ಅಲ್ಲ, ಭಕ್ತಿ ಮಾತ್ರ ಮುಖ್ಯ ಆಯಿತಾ. ಭಕ್ತಿಯಿಂದ ಪೂಜೆ ಮಾಡಿ ಮತ್ತು ಯಾವತ್ತೂ ನಗ್ತಾ ಇರಿ, ಮನೆಯಲ್ಲಿ ಕಣ್ಣೀರು ಹಾಕಬೇಡಿ ಅಂತ. ನಿಮಗೆ ಎಷ್ಟೇ ಬೇಸರ ಆದರೂ ಕೂಡ, ಯಾರೇ ನಿಮಗೆ ತುಂಬ ಚುಚ್ಚಿ ಮಾತಾಡಿದರೂ ಕೂಡ ಅದನ್ನು ಕೂಡ ನೀವು ದೇವರ ಹತ್ರನೇ ಹೋಗಿ ಹೇಳಬೇಕು. ಬಿಟ್ಟರೆ ಆ ಕಡೆ ಈ ಕಡೆ ಮನೆಯವರು, ನಿಮ್ಮ ಫ್ರೆಂಡ್ಸ್ಗಳು, ನಿಮ್ಮ ರಿಲೇಟಿವ್ಸ್ಗಳು, ಅವ್ರ ಹತ್ರ ಯಾರ ಹತ್ರ ಹೇಳಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ನಿಮ್ಮ ಹತ್ರ ಚೆನ್ನಾಗಿರುವಾಗ ಅವರು ಕೇಳಿಸ್ಕೊಳ್ತಾರೆ ಆಯಿತಾ. ನನಗೆ ಇದು ಅನುಭವ ಆಗಿದೆ, ಆ ಕಾರಣ ಕೇಳಿದ್ದು. ನಿಮ್ಮ ಹತ್ರ ಚೆನ್ನಾಗಿರುವಾಗ ಕೇಳಿಸ್ತಾರೆ, ಒಂದು ಸ್ವಲ್ಪ ನಿಮಗೆ ಮತ್ತೆ ಅವರಿಗೆ ಏನಾದರೂ ಒಂದು ತೊಂದರೆ ಆಯಿತು ಅಂತ ಹೇಳ್ಕೊಂಡಾದರೆ ನೀವು ಏನೆಲ್ಲ ಹೇಳಿದ್ರಿ ನೋಡಿ, ಅದೆಲ್ಲ ಇಡೀ ಊರು ತುಂಬ ಹೋಗ್ತದೆ. ಊರು ತುಂಬ ಅಂತ ಹೇಳಿದರೆ ಗೊತ್ತುಂಟಲ್ಲ, ಇಡೀ ಎಲ್ಲರ ಹತ್ರ ಹೇಳ್ಕೊಂಡು ಬರ್ತಾರೆ ಆಯಿತಾ. ಆಮೇಲೆ ಅದು ನಿಮಗೆ ಅದು ಬೇರೆಯವರು ಕೇಳುವಾಗ ನಿಮಗೆ ಮನಸ್ಸಿಗೆ ಇನ್ನೂ ಕೂಡ ನೋವು ಆಗ್ತದೆ. ಆ ಕಾರಣಕ್ಕೆ ನೀವು ನಿಮಗೆ ಎಂಥ ಸಹ ತೊಂದರೆ ಇದ್ದರೂ ಕೂಡ ದೇವರ ಹತ್ರ ಹೇಳಿ. ದೇವರು ಯಾರಿಗೂ ಕೂಡ ಹೇಳೋದಿಲ್ಲ, ದೇವರ ಮನಸ್ಸಲ್ಲೇ ಇರ್ಕೊ ಇಟ್ಕೊಂಡಿರ್ತಾನೆ.
ಅದಕ್ಕೆ ಏನು ಪರಿಹಾರ ಮಾಡಬೇಕು, ಆ ದೇವರೇ ಪರಿಹಾರ ಕೊಡ್ತಾನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.